ನನ್ನ ಪ್ರೀತಿಯ ANUBHAVA SAARA YouTube channel ವೀಕ್ಷಕರೇ, ನಾನು SP Nayak. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತಂದರೆ ದಿನಾಂಕ 13 ಆಗಸ್ಟ್ 2024, ಮಂಗಳವಾರ. ಇವತ್ತಿನ ಶುಭೋದಯ ಮತ್ತೆ ಸ್ವಲ್ಪ ವಿಶೇಷ ವಿಭಿನ್ನವಾಗಿ ಬರೆದಿದ್ದೇನೆ. ಇವತ್ತಿನ ಶುಭೋದಯ ವಿಶೇಷವಾಗಿ ಯುವಕ ಯುವತಿಯರಿಗೆ, ಅಂದರೆ ಇಂದಿನ ಹುಡುಗ ಹುಡುಗಿಯರಿಗೆ ಈ ಶುಭೋದಯವನ್ನು ನಾನು ಬರೆದಿದ್ದೇನೆ. ಅಂತಹ ಶುಭೋದಯ ಏನು ವಿಶೇಷತೆ ಇದೆ ಅಂತೀರಾ? ನಿನ್ನೆ ನನಗೊಬ್ಬ ವಿದ್ಯಾರ್ಥಿ ಅಥವಾ ಯುವಕ ಕೇಳಿದ ಪ್ರಶ್ನೆ ಏನಪ್ಪಾ ಅಂದರೆ, ನಾನು ಯಾರ ಹಂಗಿನಲ್ಲೂ ಬದುಕದೆ ಅಥವಾ ಇರದೆ ಸ್ವತಂತ್ರವಾಗಿ ಸುಖ ಸಂತೋಷ ನೆಮ್ಮದಿಯಿಂದ ಜೀವನ ನಡೆಸಲು ಸಾಧ್ಯವಿದೆಯೇ ಗುರುಗಳೇ ಅಂತ ನನಗೆ ಕೇಳಿದರು. ಹೌದು, ಇದು ಸಾಧ್ಯವಿದೆ ಅನ್ನುತ್ತೆ ನನ್ನ ಅನುಭವದ ಮಾತು. ಹೇಗೆ ಅಂತೀರಾ? ಗಂಡಾಗಿರಲಿ ಅಥವಾ ಹೆಣ್ಣಾಗಿರಲಿ, ಜೀವನ ನಡೆಸಲು ಕೈಯಲ್ಲಿ ಒಂದು ಉದ್ಯೋಗ ಇರಲೇಬೇಕು. ಹಾಗೆಯೇ ಪ್ರೀತಿಸಲು ಮತ್ತು ಪ್ರೀತಿಸುವ ಒಂದು ಜೀವ ಅವರ ಜೊತೆಗೆ ಇರಲೇಬೇಕು. ಅದರ ಜೊತೆ ಜೊತೆಗೆ ಬದುಕಲು ನಮಗೆ ಕನಸು ಕಾಣುವ ಆಸೆ ಇರಬೇಕು. ಹಾಗೆಯೇ ಸಾಧನೆ ಮಾಡುತ್ತೇನೆ ಎನ್ನುವ ಛಲ ಇರಬೇಕು. ಅದರ ಜೊತೆ ಜೊತೆಗೆ ನಾನು ಸಾಧಿಸುತ್ತೇನೆ ಎನ್ನುವ ಭರವಸೆನೂ ಇರಲೇಬೇಕು. ಇಷ್ಟಿದ್ದರೆ ಸಾಲದು, ನಾನೇನಾದರೂ ಮಾಡಲೇಬೇಕು ಅನ್ನೋ ಒಂದು ಚಿಕ್ಕ ಆಸೆ ಆದರೂ ಇದ್ದರೆ ಅದು ಬಹಳ ಒಳ್ಳೆಯದು. ಇದಿಷ್ಟು ಇದ್ದರೆ ಸಾಲದು, ಜೀವನದಲ್ಲಿ ನಾನೇನಾದರೂ ಸಾಧಿಸೇ ತೀರುತ್ತೇನೆ ಎನ್ನುವ ಒಂದು ಗುರಿ ಇರಲೇಬೇಕು ಎನ್ನುತ್ತೆ ನನ್ನ ಅನುಭವದ ಮಾತು. ಇಷ್ಟೆಲ್ಲ ಜೀವನದಲ್ಲಿ ಇದ್ದರೆ ನಾವು ಏನಾದರೂ ಒಂದು ಸಾಧನೆ ಮಾಡೋಕ್ಕೆ ಸಾಧ್ಯ ಅನ್ನುತ್ತೆ ನನ್ನ ಅನುಭವದ ಮಾತು. ನೀವೇನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.